Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ರಾಮಾಯಣದಲ್ಲಿ ಬರುವಂತಹ ಅಳಿಲು ಸೇವೆಯ ಬಗ್ಗೆ ತಿಳಿದುಕೊಳ್ಳೋಣ. ಸೀತೆಯ ಅಪಹರಣ ಆದ ಮೇಲೆ ಸೀತೆಯನ್ನು ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳಿ ಶ್ರೀರಾಮ, ಲಕ್ಷ್ಮಣ ಮತ್ತು ವಾನರ ಸೇನೆಯು ಲಂಕೆಗೆ ಹೋಗಲು ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸಲು ಸಿದ್ಧರಾಗುತ್ತಾರೆ. ವಾನರ ಸೇನೆಯು ಅಲ್ಲಿದ್ದಂತಹ ದೊಡ್ಡ ದೊಡ್ಡ ಕಲ್ಲನ್ನೆಲ್ಲ ತಂದು ಶ್ರೀರಾಮ ಶ್ರೀರಾಮ ಅಂತ ಬರೆದು ಅದನ್ನು ನೀರಿನಲ್ಲಿ ಹಾಕಿ ಸೇತುವೆಯನ್ನು ಕಟ್ಟಲು ಆರಂಭಿಸುತ್ತಾರೆ. ಇದನ್ನೆಲ್ಲ ದೂರದಿಂದ ನೋಡುತ್ತಿದ್ದಂತಹ ಒಂದು rama bhaktiಯಿಂದ ಕೂಡಿದ ಅಳಿಲು ರಾಮನಿಗೆ ತಾನೂ ಸೇವೆ ಮಾಡಬೇಕೆಂದು ನಿರ್ಧರಿಸಿ ಸಮುದ್ರದ ನೀರಿನಲ್ಲಿ ಮುಳುಗಿ ಮರಳಿನಲ್ಲಿ ಹೊರಳಾಡಿ ಆ ಮರಳನ್ನು ತಂದು ಕಲ್ಲಿನ ಮೇಲೆ ಹಾಕ್ತಾ ಇರ್ತದೆ. ತನ್ನಿಂದಾಗುವಂತಹ ಸಣ್ಣ ಸಣ್ಣ ಕಲ್ಲುಗಳನ್ನೆಲ್ಲ ತಂದು ಸಣ್ಣ ಸಣ್ಣ ರಂಧ್ರಗಳಿಗೆ ಹಾಕಿ ಅದನ್ನು ಮುಚ್ಚುತ್ತಾ ಇರ್ತದೆ. ಇದನ್ನು ನೋಡಿದಂಥ ಒಂದು ವಾನರ ಬಂದು ಕೇಳ್ತದೆ, ಏನು ಮಾಡ್ತಿದ್ದೀಯಾ ನೀನು? ನನ್ನ ಕಾಲಿಗೆ ಸಿಕ್ಕಿ ಸಾಯುತ್ತಿದ್ದೆ, ನಿನ್ನಿಂದ ಆಗದ ಕೆಲಸ ಇದು, ನಿನ್ನ ದೇಹ ನೋಡಿ ಎಷ್ಟು ಸಣ್ಣದಿದೆ ಅಂತ ಹೇಳಿ ವಾದ ಮಾಡಿ ಕೊನೆಗೆ ಆ ಅಳಿಲನ್ನು ಕೈಯಿಂದ ಎತ್ತು ಬಿಸಾಡುತ್ತೆ. ಆ ಅಳಿಲು ಶ್ರೀರಾಮ ಅಂತ ಹೇಳಿ ಹೋಗಿ ರಾಮನ ಬಳಿ ಬೀಳುತ್ತೆ. ಅದನ್ನು ಕೈಯಲ್ಲಿ ಹಿಡಿದು ಶ್ರೀರಾಮನು ವಾನರನಿಗೆ ಹೇಳುತ್ತಾನೆ, ಒಂದು ಜೀವಿ ಸಣ್ಣದೆಂದು ಅದಕ್ಕೆ ಅವಮಾನ ಮಾಡಬಾರದು. ಅದು ತಂದ ಮರಳಿನಿಂದಲೇ ನೀವು ಹಾಕಿದ ಕಲ್ಲುಗಳು ಕೂಡಿಕೊಂಡು ಗಟ್ಟಿಯಾಗಿ ನಿಂತಿದೆ. ಅದರ ಕೆಲಸದಿಂದ ನಿಮ್ಮ ಕೆಲಸ ಪೂರ್ಣಗೊಂಡಿದೆ ಅಂತ ಹೇಳಿ ಶ್ರೀರಾಮ ಅಳಿಲಿನ ಬಳಿ ಕ್ಷಮೆ ಕೇಳಿ ನಿನ್ನ ನಿಷ್ಠೆಗೆ ಭಕ್ತಿಗೆ ಮೆಚ್ಚಿದೆ ಎಂದು ಹೇಳಿ ಅಳಿಲಿನ ಮೈ ಸವರುತ್ತಾನೆ. ಅದೇ ಸವರಿದ ಮೂರು ಬೆರಳಿನಿಂದ ಮುಂದೆ ಅಳಿಲಿನ ಬೆನ್ನಲ್ಲಿ ಮೂರು ನಾಮವಾಗಿ ಬೀಳುತ್ತದೆ. ಇದೇ ಅಳಿಲು ಸೇವೆ. ಯಾರೇ ಆದರೂ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ ಕೆಲಸ ಭಗವಂತನಿಗೆ ತಲುಪುತ್ತದೆ. ಅದರಲ್ಲಿ ದೊಡ್ಡದು ಚಿಕ್ಕದು ಎನ್ನುವಂತಹ ಭೇದವಿಲ್ಲ. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಂತಹ ಕೆಲಸ ಕಾರ್ಯಗಳು ಎಷ್ಟೇ ಸಣ್ಣ ಆದರೂ ಅದು ಭಗವಂತನಿಗೆ ಅರ್ಪಿತವಾಗುತ್ತದೆ. ಜೈ ಶ್ರೀರಾಮ.